ಆತ್ಮೀಯರೇ, ನಮಸ್ಕಾರ. ಆಗಸ್ಟ್ ಹದಿನೈದನೇ ತಾರೀಕು ತಿಪಟೂರಿನಲ್ಲಿ ಜನಸ್ಪಂದನ ಟ್ರಸ್ಟ್ ಮತ್ತು ಸಂವಿಧಾನ ಸಂರಕ್ಷಣಾ ಪಡೆ ಜಂಟಿಯಾಗಿ ತಿಪಟೂರು ಜನ ಸ್ವತಂತ್ರೋತ್ಸವವನ್ನು ಆಚರಿಸ್ತಾ ಇದೆ. ತಿಪಟೂರು ಜನ ಸ್ವತಂತ್ರೋತ್ಸವ ಅಂತಕ್ಕಂಥದ್ದು ನಮ್ಮೆಲ್ಲರಿಗೂ ಸಂಭ್ರಮ ಮತ್ತು ಸಡಗರದ ದಿನ ಆಗಬೇಕಿದೆ. ಆ ಆ ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ಆಯೋಜನೆ ನಿಜವಾಗ್ಲೂ ತುಂಬ ಅದ್ಭುತವಾದಂಥದ್ದು. ನಮಗೆಲ್ಲ ಗೊತ್ತಿದೆ, ಈ ದೇಶದ ಸ್ವತಂತ್ರಕ್ಕಾಗಿ ಲಕ್ಷಾಂತರ ಜನ ತಮ್ಮ ಪ್ರಾಣ ತ್ಯಾಗ ಮಾಡಿದ್ದಾರೆ, ಹೋರಾಟ ಮಾಡಿದ್ದಾರೆ, ಆಸ್ತಿ ಪಾಸ್ತಿಗಳನ್ನು ಕಳ್ಕೊಂಡಿದ್ದಾರೆ. ಸಾಕ್ ಸಾವಿರಾರು ಕುಟುಂಬಗಳು ಆ ಸಂದರ್ಭದಲ್ಲಿ ಈ ಹೋರಾಟದಲ್ಲಿ ಮುಂಚೂಣಿಯಲ್ಲಿತ್ತು ಹುತಾತ್ಮರಾಗಿ ಬ್ರಿಟಿಷರ ಗುಂಡೇಟಿಗೆಲ್ಲ ಬಲಿಯಾದಂಥದ್ದನ್ನು ನಾವು ಸ್ಮರಿಸಬೇಕಾಗಿದೆ. ಅವರ ಸ್ಮರಣೆಗಳು ಇಂದಿಗೆ ಪ್ರಸ್ತುತ ಆಗಿದೆ. ಈ ಸ್ಮರಣೆಗಳನ್ನು ಸ್ಮರಿಸಲಿಕ್ಕಾಗಿ ಮತ್ತು ಸ್ವತಂತ್ರೋತ್ಸವವನ್ನು ಜನರ ಕಾರ್ಯಕ್ರಮವಾಗಿ ಮಾಡಲಿಕ್ಕಾಗಿ ಈ ಥರದೊಂದು ಏನು ಪ್ರಯತ್ನ ನಡೀತಾ ಇದೆ ಜನಸ್ಪಂದನ ಟ್ರಸ್ಟ್ ಮತ್ತು ಸಂವಿಧಾನ ಸಂರಕ್ಷಣಾ ಪಡೆದು, ಇದು ನಿಜವಾಗ್ಲೂ ಕೂಡ ಸಾಕಷ್ಟು ಸಂತೋಷ ಪಡ್ತಕ್ಕಂಥ ವಿಷಯ. ಆದರೆ ಈ ಕಾರ್ಯಕ್ರಮದ ಭಾಗವಾಗ್ತಿರ್ತಕ್ಕಂಥದ್ದು, ನಾವು ಕೂಡ ಈ ಕಾರ್ಯಕ್ರಮದ ಭಾಗವಾಗ್ತಿದ್ದೀವಿ ಅಂತಕ್ಕಂಥದ್ದು ನಮಗೆ ಇನ್ನೂ ಕೂಡ ಸಂತೋಷದ ವಿಷಯ. ತಿಪಟೂರಿನಲ್ಲಿ ಹದಿನೈದನೇ ತಾರೀಕು ಮಧ್ಯಾಹ್ನ ಒಂದೂವರೆಗೆ ಕೋಡಿ ಸರ್ಕಲ್ನಿಂದ ಹೊರಡಂಥ ಒಂದು ಮೆರವಣಿಗೆ ಗಾಂಧಿನಗರದ ಪೊಲೀಸ್ ಚೌಕಿಯಲ್ಲಿ ಸಮಾರೋಪಗೊಂಡು ಅಲ್ಲೊಂದು ಬೃಹತ್ ಕಾರ್ಯಕ್ರಮವಾಗಿ ಮಾರ್ಪಡ್ತಾ ಇದೆ. ಈ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಭಾಗವಹಿಸ್ತಾ ಇದ್ದೀವಿ, ನೀವುಗಳು ಭಾಗವಹಿಸಿ, ನಾವೆಲ್ಲರೂ ಸೇರಿ ಜನ ಸ್ವತಂತ್ರೋತ್ಸವವನ್ನು ಆಚರಿಸೋಣ. ನಿಜವಾಗ್ಲೂ ಕೂಡ ಈ ಸ್ವತಂತ್ರ ಅಂತಕ್ಕಂಥದ್ದು ಜನರಿಂದ ಬಂದಿರತಕ್ಕಂಥ ಸ್ವತಂತ್ರ. ಇದರ ಹಕ್ಕುದಾರರು ಕೂಡ ಜನರೇನೆ. ಜನರೇ ಸೇರಿ ಸ್ವತಂತ್ರೋತ್ಸವನ ಆಚರಿಸ್ತಕ್ಕಂಥ ಒಂದು ವಿಜೃಂಭಣೆಯ ಆಚರಣೆಯನ್ನು ನಾವು ಈ ಆಗಸ್ಟ್ ಹದಿನೈದು ಮಾಡೋಣ. ನಾವೆಲ್ಲರೂ ಕೂಡ ಪಾಲ್ಗೊಳ್ಳೋಣ, ಬನ್ನಿ, ಭಾಗವಹಿಸಿ, ನಾವೆಲ್ಲರೂ ಸೇರಿ ವಿಜೃಂಭಣೆಯಿಂದ ಜನರ ಸ್ವತಂತ್ರೋತ್ಸವವನ್ನು ಆಚರಿಸೋಣ.